ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಅಂತೂ ಇಂತೂ ಸಿಎಂ ಸಿದ್ದರಾಮಯ್ಯವರು ಒಳ ಮೀಸಲಾತಿ ಜಾರಿ ಮಾಡೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಇದೇ ದಿನಾಂಕದಂದು ಜಾರಿ ಮಾಡ್ತೀವಿ, ಈ ಒಂದು ದಿನಾಂಕದಂದು ಚರ್ಚೆ ಮಾಡೋಣ, ಈ ಒಂದು ದಿನಾಂಕದಂದು ಮೀಟಿಂಗ್ ಮಾಡೋಣ, ಸಭೆ ಮಾಡೋಣ ಅಂತ ಹೇಳಿ ಕ್ಲಿಯರ್ ಕಟ್ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಪ್ರತಿಯೊಬ್ಬರು ವಿಡಿಯೋ ಕೊನೆತನಕ ನೋಡಿ, ಎಲ್ಲ ಒಂದು ವರ್ಗದವರು ಕಾಯ್ತಾ ಇದ್ದಾರೆ ಮತ್ತು ಎಲ್ಲ ಒಂದು ವಿದ್ಯಾರ್ಥಿಗಳು, ಓದುವಂತ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ. ಕ್ಲಿಯರ್ ಕಟ್ಟ ಮಾಹಿತಿನ ತಿಳಿಸ್ಕೊಟ್ಟಿರುವಂತದ್ದು. ವಿಡಿಯೋ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ನಿಮ್ಮ ಒಂದು ಫ್ರೆಂಡ್ಸ್ ಗಳಿಗೆ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ತುಂಬಾ ಜನ ಹೋರಾಟ ಕೂಡ ಮಾಡಿದ್ರೆ. ಮೊನ್ನೆ ನಾನೇ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ, ಬೆಳಗಾವಿಲಿ ಹೋರಾಟ ಮಾಡಿದ್ರು. ಅದ ನಂತರ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಹೋರಾಟ ಮಾಡಿದ್ರು. ಡಿ ಸಿ ಅವರಿಗೆ ಲೆಟರ್ ಬರೆದು ಕೊಟ್ರು, ಅವರಿದ್ದವರು ರಾಜ್ಯ ಸರ್ಕಾರದ ಸಿ ಎಂದವರು ಕಳಿಸ್ಕೊಟ್ರು. ಈಗ ಕೊನೆಗೂ ಡಿಸಿಷನ್ ಮಾಡ್ಕೊಂಡು ಒಂದು ದಿನಾಂಕನ ಫಿಕ್ಸ್ ಮಾಡಿರುವಂತದ್ದು ಒಳ ಮೀಸಲಾತಿ ಜಾರಿ ಮಾಡೋದ್ರ ಬಗ್ಗೆ. ಇದರಿಂದ ಹಲವಾರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಪ್ರಸ್ತುತದಲ್ಲಿ ಅರವತ್ತು ಸಾವಿರಕ್ಕಿಂತ ಅಧಿಕ ಪೋಸ್ಟ್ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಖಾಲಿ ಇದಾವೆ. ಆ ಎಲ್ಲ ನೇಮಕಾತಿಗಳು ಆಗೋದಿಲ್ಲ, ಯಾಕಂದ್ರೆ ಜಾರಿ ಮಾಡ್ಬೇಕಲ್ಲ, ಅದೇ ಒಂದು ಕಾರಣಕ್ಕಾಗಿ ಜಾರಿ ಮಾಡೋ ತನಕ ನೇಮಕಾತಿ ನೇಮಕಾತಿಗಳಾಗೋದಿಲ್ಲ, ತಡೆ ಹಿಡಿದಿದ್ದಾರೆ. ಈಗ ಪ್ರಸ್ತುತ ಬಂದಿರುವಂತ ಮಾಹಿತಿ ಪ್ರಕಾರ ಏಳನೇ ತಾರೀಕು, ಹೌದು ಸ್ನೇಹಿತರೆ, ಆಗಸ್ಟ್ ಏಳನೇ ತಾರೀಕದಂದು ಈ ಒಂದು ಒಳ ಮೀಸಲಾತಿ ಜಾರಿ ಮಾಡ್ತಿದ್ದಾರೆ. ಅಂದ್ರೆ ಇವತ್ತು ಇವತ್ತು ಜಾರಿ ಮಾಡ್ತಿದ್ದಾರೆ. ಇದೊಂದು ಎಲ್ಲರಿಗೂ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂತೆ ಒಂದು ಘಟನೆ ನಡೆಯಿತು. ಅಂದ್ರೆ ಈಗ ಈ ಒಂದು ಎಸ್ ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹಗರಣ ಆಗ್ಬೋದು, ಇತರೆ ಯಾವ್ದಾದ್ರು ಪೋಸ್ಟಿಗೆ ಹಗರಣ ಆಗ್ಬೋದು, ಅದನ್ನೆಲ್ಲ ತಡೆ ಹಿಡಿಯಕಂತೂ ಈ ಒಂದು ರಾಜ್ಯ ಸರ್ಕಾರದಂತೂ ಸಾಧ್ಯ ಇಲ್ಲ. ಬಟ್ ಈ ಒಂದು ಒಳ ಮೀಸಲಾತಿ ಜಾರಿ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತೆ ಮತ್ತು ಈ ಒಂದು ಅಧಿಸೂಚನೆ ಕೂಡ ರಿಲೀಸ್ಗಳು ಮಾಡ್ತಾರೆ ಪ್ರತಿಯೊಂದು ಇಲಾಖೆಗೆ. ಇದೊಂದು ಆಗಿತ್ತು. ಇನ್ನ ಏಳನೇ ತಾರೀಕು ಅಂದ್ರೆ ಇವತ್ತು ಪ್ರತಿಯೊಂದು ಸಭೆಗೆ ಸಂಬಂಧಪಟ್ಟಂತೆ ಆ ಒಂದು ಚರ್ಚೆ ಮಾಡ್ತಾರೆ. ಯಾವಾಗ ಹೇಗೆ ಏನು ಅಂತ ಅಂತೇಳಿ ನೋಟಿಸ್ ರಿಲೀಸ್ ಮಾಡಬೇಕು, ಎಷ್ಟೆಷ್ಟು ಯಾರಿಗೆ ಎಷ್ಟೆಷ್ಟು ಅದನ್ನೆಲ್ಲ ಹೇಳ್ತಾರೆ. ಇವತ್ತು ಸಾಯಂಕಾಲ ಒಂದು ನೋಟಿಸ್ ಬರತ್ತೆ, ಅದು ನಮಗೆ ನಾಳೆ ಮುಂಜಾನೆ ಅಥವಾ ಸಾಯಂಕಾಲ ನಾನು Telegram ಗ್ರೂಪ್ದಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಅಲ್ಲಿ ಹೋಗಿ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನೋಡಿ, ರಾಜ್ಯ ಸರ್ಕಾರದಿಂದ ಸಿ ಎಂ ಸಿದ್ದರಾಮಯ್ಯವರೇ ಏಳನೇ ತಾರೀಕದಂದ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡೋಣ, ಮೀಟಿಂಗ್ ಮಾಡೋಣ, ಸಭೆ ಮಾಡೋಣ ಅಂತ ಹೇಳಿದ್ದಾರೆ. ಇವತ್ತು ಮಾಡ್ತಿದ್ದಾರೆ. ಆದಷ್ಟು ವೇಟ್ ಮಾಡಿ ಸಾಯಂಕಾಲವರೆಗೆ. ಸಾಯಂಕಾಲ ನೋಟಿಸ್ ಬರತ್ತೆ, ಪ್ರೆಸ್ ಮೀಟಿಂಗ್ ಆಗತ್ತೆ. ಪ್ರೆಸ್ ಮೀಟಿಂಗ್ ಆತಂದ್ರೆ ತಿಳ್ಕೊಳ್ಳಿ, ಆ ಜಾರಿ ಮಾಡಿದಾರ ಅಂತ ಹೇಳಿ. ಜಾರಿ ಮಾಡಿದ್ರೆ ಮುಗಿಯುತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಇನ್ನೊಂದು ಚಾನಲ್ ಇದೆಯಲ್ಲ, ಅಲ್ಲಿ ನಾನು ನಿಮಗೆ ದಿನನಿತ್ಯವಾಗಿ ಅಪ್ಡೇಟ್ ಕೊಡ್ತಾನೆ ಇರ್ತಾನೆ. ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಳಿ. ನಮ್ಮ ಒಂದು ಇನ್ಸ್ಟಾದಲ್ಲಿ ಕೂಡ ನನಗೆ ಮೆಸೇಜ್ ಮಾಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ.